ನಮಸ್ಕಾರ. ತಂದೆ ತಾಯಿಯ ಪ್ರಾಣ ಹಿಂಡುವ ಮಕ್ಕಳ ರಾಶಿ ನಕ್ಷತ್ರದವರು ಯಾರ್ಯಾರು? ತಂದೆ ತಾಯಿಗೆ ಈ ಮಕ್ಕಳು ಸಿಕ್ಕಾಪಟ್ಟೆ ಪ್ರಾಣ ಹಿಂಡ್ಬಿಡ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಎಸ್ಪೆಷಲಿ ಈ ಜಾತಕದಲ್ಲಿ ಈ ವೃಶ್ಚಿಕ ರಾಶಿಯಲ್ಲಿ ಏನಾದರೂ ಚಂದ್ರ ನೀಚನಾಗಿ ಅಲ್ಲಿ ರಾಹು ಕುತ್ಕೊಂಡಿದ್ರೆ ತುಂಬ ಕಷ್ಟ, ತುಂಬ ಸೆನ್ಸಿಟಿವ್ ಇವರು, ತುಂಬ ಸೂಕ್ಷ್ಮ ಸ್ವಭಾವದವರು ಅಂತ ಹೇಳ್ತೀವಿ. ಅಲ್ಲೇ ಚಂದ್ರ ಅಂದರೆ ಇಲ್ಲಿ ಮನಸ್ಸಿನ ಕಾರಕ ಅಂತೀವಿ. ಭಾಳ ತುಂಬ ಸೂಕ್ಷ್ಮ ಸ್ವಭಾವದವರು, ಏನೂ ಅನ್ನಂಗಿಲ್ಲ. ಜೊತೆಗೆ ರಾಹು ಟ್ರಿಗರ್ ಮಾಡಿಸ್ಬಿಡ್ತಾನೆ, ಭಾಳ ಕಷ್ಟ. ಹೇಗೆ ಅಂತಂದರೆ ಇವರು ರೂಮಲ್ಲೋಗಿ ಬಾಗಿಲಾಕೊಂಡ್ರು ಅಂದರೆ ತೆಗಿಯಲ್ಲ ಬಾಗಿಲು, ಬರೀ ಅಳತಾ ಇರೋದು. ನಾನು ಸ್ಕೂಲಿಗೆ ಹೋಗಲ್ಲ ಅನ್ನೋದು, ನಾನು ಕಾಲೇಜಿಗೆ ಹೋಗಲ್ಲ ಅನ್ನೋದು. ಎಷ್ಟು ಹೇಳಿದರು ಸ್ಕೂಲಲ್ಲಿ ಎಸ್ಪೆಷಲಿ ಟೀಚರ್ಸ್ ಮೇಲೆ ಕಂಪ್ಲೇಂಟುಗಳು ಹೇಳ್ತಾ ಇರ್ತಾರೆ. ಸ್ಕೂಲಲ್ಲಿ ಟೀಚರ್ಸುಗಳ ಮೇಲೆ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ. ಮನೆಗೆ ಬಂದು ಪೇರೆಂಟ್ಸ್ಗೆ, ನನಗೆ ಆ ಸ್ಕೂಲ್ ಇಷ್ಟ ಇಲ್ಲ, ನಾನು ಆ ಸ್ಕೂಲ್ಗೆ ಹೋಗಲ್ಲ, ಈ ಕಾಲೇಜಿಗೆ ಹೋಗಲ್ಲ, ಆ ಟೀಚರ್ ನನಗೆ ಬೈತಾರೆ, ಹೊಡಿತಾರೆ ಅಂತ ಕಂಪ್ಲೇಂಟುಗಳು ಹೇಳ್ತಾ ಇರ್ತಾರೆ ಎಸ್ಪೆಷಲಿ ಪೇರೆಂಟ್ಸ್ಗೆ. ಅದರಲ್ಲೂ ಏನಾದರೂ ಈ ವೃಶ್ಚಿಕ ಲಗ್ನನೇ ಆಗ್ಬಿಟ್ಟು ವೃಶ್ಚಿಕ ಲಗ್ನದಲ್ಲೇ ಚಂದ್ರ ನೀಚನಾಗಿ ಜೊತೆಗೆ ರಾಹು ಇದ್ದರೆ ಭಾಳ ಕಷ್ಟ. ಇನ್ನು ಕಟಕ ಲಗ್ನನೇ ಆಗ್ಬಿಟ್ಟು ಲಗ್ನಾಧಿಪತಿ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚನಾಗಿ ಅದ್ರ ಜೊತೆಗೆ ರಾಹು ಇದ್ಬಿಟ್ರೆ ಭಾಳ ಕಷ್ಟ. ಇದರಿಂದ ಏನಾಗುತ್ತೆ, ಪೇರೆಂಟ್ಸುಗಳಿಗೆ ತುಂಬ ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಮಕ್ಕಳ ಜೊತೆಗೆ ವಾದ ವಿವಾದಗಳು, ಆರ್ಗ್ಯುಮೆಂಟ್ಸ್ಗಳು ನಡೀತಾ ಇರುತ್ತೆ. ಮಕ್ಕಳಿಗೆ ಬೈಯೋದು, ಹೊಡಿಯೋದು, ನೀವು ಸ್ಕೂಲ್ಗೆ ಹೋಗಲ್ಲ, ಯಾಕೆ ಹೋಗಲ್ಲ ನೀನು ಅಂತಂದ್ಬಿಟ್ಟು ಮಕ್ಕಳಿಗೆ ಬೈಯೋದು, ಹೊಡಿಯೋದು, ಈ ಒಂದು ರಿಲೇಟೆಡ್ಸುಗಳೆಲ್ಲ ತುಂಬ ಇರುತ್ತೆ. ಹೀಗಾಗಿ ಪ್ಲ್ಯಾನೆಟ್ಸಲ್ಲಿ ಕುತ್ಕೊಂಡಾಗ ಅವು ಟ್ರಿಗರ್ಸ್ ಮಾಡೇ ಮಾಡಿಸ್ತವೆ, ಆ ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಮಾಡೇ ಮಾಡಿಸ್ತವೆ. ಅರ್ಥ ಆಯ್ತಾ? ಇಲ್ಲಿ ಸ್ವಲ್ಪ ಪೇರೆಂಟ್ಸ್ ಆದರೂ ಸ್ವಲ್ಪ ಅದನ್ನು ಹುಷಾರಾಗೆ ಹ್ಯಾಂಡ್ಲು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಎಸ್ಪೆಷಲಿ ಯಾವ ರಾಶಿ ನಕ್ಷತ್ರದವರಪ್ಪ ಅಂತಂದರೆ ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಈ ಕುಂಭರಾಶಿ ಶತಭಿಷ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ.
ತುಂಬ ಒಳ್ಳೆಯವರೇ ಇವರು ಮಕ್ಕಳು. ಬಟ್ ಏನಂತಂದರೆ ಅದು ಟ್ರಿಗರ್ ಮಾಡಿಸ್ತಾ ಇರುತ್ತೆ. ಚಂದ್ರ ಅಂದರೆ ಮನಸ್ಸಿನ ಕಾರಕ, ಮನಸ್ಸು ಕರೆಕ್ಟಾಗಿರಬೇಕು. ಜೊತೆಗೆ ರಾಹು ಅಲ್ಲಿದ್ದಾಗ ಟ್ರಿಗರ್ ಮಾಡಿಸ್ಬಿಟ್ಟ ಅಂತಂದಾಗ ಪಾಪ ಮಕ್ಕಳು ಅವು ಮಾತೇ ಆಡಲ್ಲ. ಇಲ್ಲಾಂದರೆ ಮನೆಯಲ್ಲಿ ಎಷ್ಟು ಹೊಡೆದ್ರು ಬೈದರೂ ಮಾತೇ ಆಡಲ್ಲ, ಮೌನವಾಗಿದ್ದು ಬಿಡ್ತವೆ. ಇಲ್ಲ ಅಂದರೆ ಚೀರಾಟ ಮಾಡಿದ್ವು, ಅರ್ಚಾಟ ಮಾಡಿದ್ವು, ಆರ್ಗ್ಯೂ ಮಾಡಿದ್ವು ಅಂತಂದರೆ ಹಂಗಿಂಗಲ್ಲ, ಸಿಕ್ಕಾಪಟ್ಟೆ ಆರ್ಗ್ಯೂ ಮಾಡಿಬಿಡ್ತವೆ. ಎಸ್ಪೆಷಲಿ ಈ ವೃಶ್ಚಿಕ ರಾಶಿ, ಅನುರಾಧ ವೃಶ್ಚಿಕ ರಾಶಿ, ಜ್ಯೇಷ್ಠ ನಕ್ಷತ್ರದವರು ಈ ಭಾಳ ಸ್ಟ್ಯಾಂಡರ್ಡ್ ರಾಶಿ ನಕ್ಷತ್ರ ಇವರು. ಇವ್ರು ಹಾಕೋಣ ಡ್ರೆಸ್ ಇರ್ಬೋದು, ಇವ್ರು ಹಾಕೋಣ ಪರ್ಫ್ಯೂಮ್ಸ್ ಇರ್ಬೋದು, ಇವರು ಇಷ್ಟಪಡೋ ವಸ್ತುಗಳೇ ಇರ್ಬೋದು, ಎಲ್ಲ branded, standard of life lead ಮಾಡಬೇಕು ಅಂತಾರೆ. ಸ್ವಲ್ಪ ಸೂಕ್ಷ್ಮ ಸ್ವಭಾವದವರು. ನೆಗೆಟಿವ್ ಯೋಚನೆ ಮಾಡಿದರೆ ತುಂಬ ನೆಗೆಟಿವ್, ಪಾಸಿಟಿವ್ ಯೋಚನೆ ಮಾಡಿದರೆ ತುಂಬ ಪಾಸಿಟಿವ್. ಒಂದು ಈ ಕುಂಭರಾಶಿ ಶತಭಿಷಾನೂ ಅಷ್ಟೇ, ತುಂಬ ಎಲ್ಲ ಏನೇ ಮಾಡಿದರೂ ದೊಡ್ಡ ಮಟ್ಟದ ಆಸೆ ಆಕಾಂಕ್ಷೆಗಳು ಕನಸುಗಳೇ ಇಟ್ಕೊಂಡಿರ್ತಾರೆ. ಸಣ್ಣ ಪುಟ್ಟವು ಬೇಡಪ್ಪ, ಏನು ಮಾಡಿದರೂ ಬ್ರ್ಯಾಂಡೆಡ್ಡೇ ಆಗಬೇಕು, ಬ್ರ್ಯಾಂಡೆಡ್ ಡ್ರೆಸ್ಸೇ ಆಗಬೇಕು, ಎಲ್ಲ ಬ್ರ್ಯಾಂಡೆಡ್ಡೇ ಆಗಬೇಕು ಪ್ರತಿಯೊಂದು. ಹಿಂಗಾಗಿ ಒಳ್ಳೆಯವರೇ, ಬಟ್ ಏನಂತಂದರೆ ಸ್ವಲ್ಪ ಚಂದ್ರ ನೀಚನಾದಾಗ ಸ್ವಲ್ಪ ಒಂದು ಭಾಳ ಕಷ್ಟ ಆಗ್ಬಿಡುತ್ತೆ. ಪೇರೆಂಟ್ಸ್ ಒಂದು ಸ್ವಲ್ಪ ಅದನ್ನು ಹ್ಯಾಂಡ್ಲು ಮಾಡಬೇಕು ಹುಷಾರಾಗಿ. ಅದಕ್ಕೆ ಮಕ್ಕಳ ಕೈನಲ್ಲಿ ಎಸ್ಪೆಷಲಿ ಹನುಮಾನ್ ಚಾಲೀಸ 7 ಬಾರಿ ಪ್ರತಿದಿನ ಪಠಣೆ ಮಾಡಿಸಿ, ಖಂಡಿತವಾಗ್ಲೂ ಸರಿ ಹೋಗೇ ಹೋಗ್ತಾರೆ. ಎಲ್ಲೋ ಒಂದು 100ಕ್ಕೆ ಒಂದು 10% ಇರ್ತಾರಷ್ಟೇ, 100ಕ್ಕೆ ಒಂದು 10% ಆಫ್ the people's ಇರ್ತಾರೆ ಈ ಒಂದು ರಿಲೇಟೆಡ್ಸ್ಗಳಿಗೆಲ್ಲ. ಅರ್ಥ ಆಯ್ತಾ? ತುಂಬ ಒಳ್ಳೆಯವರೇ, ಬಟ್ಟು ಸರಿಯಾಗಿ ಹ್ಯಾಂಡ್ಲು ಮಾಡಬೇಕು ಪೇರೆಂಟ್ಸುಗಳು. ಅವರು ರೂಟಲ್ಲೇ ಹೋದರೆ ಖಂಡಿತವಾಗ್ಲೂ ಮಕ್ಕಳು ಸರಿ ಹೋಗ್ತಾರೆ, ಒಳ್ಳೆ ಪೊಸಿಷನಿಗೆ ಬರ್ತಾರೆ, ಟಾಪ್ ಲೆವೆಲ್ಲಾಗೆ ಇದ್ದೇ ಇರ್ತಾರೆ, ಓದ್ತಾರೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.